ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎಸ್ ಎಸ್ ಸಿ ಜಿ ಡಿಗೆ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾತಾಡೋಣ, ಎಕ್ಸಾಮ್ ಬಗ್ಗೆ. ಅದಕ್ಕಿಂತ ಮುಂಚೆ ಎಲ್ರಿಗೂ Karnataka jobs Channelಗೆ welcome. ನಮ್ಮ ಚಾನಲ್ ಇದೇ ಮೊದಲ ಬಾರಿಗೆ ನೋಡ್ತಿದ್ದೀರಾ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ S S C G D ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮ್ ಬಗ್ಗೆ ಮಾತಾಡಿಕೊಳ್ಳೋಣ, ನೋಡ್ಕೊಳ್ಳೋಣ ಯಾವ ಥರ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ಣ ವಿಡಿಯೋವನ್ನು ನೋಡಿ. S S C constable G D ಎರಡು ಸಾವಿರದ ಇಪ್ಪತ್ತೈದು ಎಕ್ಸಾಮ್ ಡೇಟ್ ಅನೌನ್ಸ್ಡ್ ಅಂದರೆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ ಫ್ರೆಂಡ್ಸ್. ಯಾವುದು ಎಲ್ಲಿ ಅಂತ ನಿಮಗೆ ಇನ್ನೂ ಕೊಟ್ಟಿಲ್ಲ, ಯಾವ ಡೇಟಿಗೆ ಯಾರ್ದಿದೆ ಅಂತ. ಆದರೆ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಎಷ್ಟನೇ ಡೇಟಿಗೆ ಇದೆ ಅಂತ ಇನ್ನೂ ಫಿಕ್ಸ್ ಆಗಿಲ್ಲ. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಟೋಟಲಿ ಆರ್ಮಿ ಆರ್ಮಿ ಕ್ಯಾಟಗರಿ ಇದೆ ನೋಡಿ. ಅದರಲ್ಲಿ S S C G D category ಬಹುದೊಡ್ಡ ಮುಖ್ಯ ಪಾತ್ರ ಇದೆ. ಎಸ್ ಎಸ್ ಸಿ ಜಿ ಡಿನೇ ಬಹು ದೊಡ್ಡ ಚಾನ್ಸ್ ಇದು. ಆರ್ಮಿಯಲ್ಲಿ ಸೆಲೆಕ್ಷನ್ ಆಗೋ ಚಾನ್ಸ್ ಅಂದರೆ ಇದರಲ್ಲೇ ಸಿಗೋದು ಚಾನ್ಸ್ ಹೆಚ್ಚು. ಯಾಕಂದರೆ ಇದರಲ್ಲಿ ವೇಕೆನ್ಸಿ ಹಲವಾರು ಬರುತ್ತೆ. ಐವತ್ತು ಸಾವಿರ, ಅರವತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರಕ್ಕಿಂತ ಆ ಥರ ಲೆವೆಲಿಗೆ ಬರುತ್ತೆ ವೇಕೆನ್ಸಿಗಳು. ರಿಕ್ವೈರ್ಮೆಂಟ್ ಆ ಥರ ಜಾಸ್ತಿ ಬರುತ್ತೆ ಇದರಲ್ಲಿ. ಅದಕ್ಕೆ ಇದು ಒಂದು ಚಾನ್ಸ್ ಅಂತ ನಿಮ್ಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಯಾರೆಲ್ಲರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ನಾನು ಪೂರ್ಣ ವಿಡಿಯೋ ವಿಡಿಯೋಗೆ ನಿಮಗೆಲ್ಲ ಮಾಹಿತಿಯನ್ನು ಕೊಡ್ತೀನಿ, ಚೆನ್ನಾಗಿ ನೋಡ್ಕೊಳ್ಳಿ. ಈ S S C G D ಬಂದುಬಿಟ್ಟು ಇದೊಂದು ಆರ್ಮಿ ಕ್ಯಾಟಗರಿ. ಇದರಲ್ಲಿ ಹಲವಾರು ಕ್ಯಾಟಗರಿ ಪೋಸ್ಟ್ ವೈಸ್ ಬರುತ್ತೆ. ಇದರಲ್ಲಿ B S F, C S F, C R F, S S B, I T B P, A R, S S F ಈ ಥರ ಹಲವಾರು ವಿಧಗಳು ಬರುತ್ತೆ ಇದರಲ್ಲಿ. ಅದರಲ್ಲಿ ನಿಮಗೆ ಯಾವುದಾದ್ರು ಚೂಸ್ ಮಾಡ್ಕೋಬೋದು ಎರಡು ಮೂರು. ಓಕೆ, ಇದರಲ್ಲಿ ಟೋಟಲ್ ನಮಗೆ ಈ ಸಲ ಇರೋದು ಟೋಟಲ್ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಪೋಸ್ಟ್ ಖಾಲಿ ಇವೆ. ಎಸ್ ಎಸ್ ಸಿ ಜಿ ಡಿಯಲ್ಲಿ ಇಪ್ಪತ್ತೈದರ ಜಿ ಡಿಯಲ್ಲಿ ಮೂವತ್ತ್ನಾ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಪೋಸ್ಟ್ ಖಾಲಿ ಇವೆ. ಅದಕ್ಕೆ ಫೀಸ್ ಅಂತ S C S T candidate, ex serviceman ಕ್ಯಾಂಡಿಡೇಟ್ಗೆ ಇರುವುದಿಲ್ಲ. ಫಾರ್ ಉಳ್ಕೆ ಬೇರೆ ಎಲ್ಲ ಕ್ಯಾಂಡಿಡೇಟ್ಗೆ ಇರುತ್ತೆ. ಒ ಬಿ ಸಿ ಆ ಥರ ಕ್ಯಾಟಗರಿಗೆ ಇರುತ್ತೆ. ಓಕೆ, ಇದಕ್ಕೆ ಇಂಪಾರ್ಟೆಂಟ್ ಡೇಟ್ಸ್ ಅಂದರೆ ಯಾವಾಗ ಎಕ್ಸಾಮ್ ಅನೌನ್ಸ್ ಮಾಡಿದ್ದಾರೆ ಅಂದರೆ ಫ್ರೆಂಡ್ಸ್, ಫೆಬ್ರವರಿ ನಾಲ್ಕು ಮತ್ತು ಫೆಬ್ರವರಿ ಇಪ್ಪತ್ತೈದರವರೆಗೆ ಒಂದು ತಿಂಗಳಲ್ಲಿ ಈ ಎಕ್ಸಾಮನ್ನು ನಡೆಯುತ್ತೆ ಫ್ರೆಂಡ್ಸ್. ಬ್ಯಾಚ್ ವೈಸು ಅಂದರೆ ಫೆಬ್ರವರಿ ನಾಲ್ಕು ಫೆಬ್ರವರಿ ಇಪ್ಪತ್ತೈದರವರೆಗೆ ಈ ಎಕ್ಸಾಮ್ ನಡೆಯುತ್ತಾ ಇದೆ. ಟೋಟಲಿ ಹದಿನೇಳು ದಿನವನ್ನು ಎಕ್ಸಾಮ್ ನಡೆಸಲಾಗುತ್ತಿದೆ. ಹದಿನೇಳು ದಿನ ನಡೆಯುತ್ತಿದೆ ಈ ಎಕ್ಸಾಮು. ಇದಕ್ಕೆ ಏಜ್ ಬಂದುಬಿಟ್ಟು ಮಿನಿಮಮ್ ಹದಿನೆಂಟು ಏಜ್ ಇರಬೇಕು ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತ್ಮೂರು ವಯಸ್ಸು ಇರಬೇಕು. ಅದೇ ಥರ ರೂಲ್ಸ್ ಪ್ರಕಾರ ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಇರ್ತದೆ ಫ್ರೆಂಡ್ಸ್, ಕಾಸ್ಟ್ ವೈಸು. ಇದಕ್ಕೆ ನಮಗೆ ಕೆ ಜಸ್ಟು ಟೆಂತ್ ಪಾಸ್ ಆದರೆ ಸಾಕು, ನಾವು ಈ ಅಪ್ಲೈಯನ್ನು ಮಾಡ್ಬೋದು ಮತ್ತು ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ನೋಡಿ, ನಾನು ತಿಳಿಸ್ಕೊಡ್ತೀನಿ ಎಷ್ಟು ಪೋಸ್ಟ್ ಇದೆ ಅಂತ. ಬಿ ಎಸ್ ಎಫ್ಗೆ ಮೇಲ್ ಕ್ಯಾಂಡಿಡೇಟ್ಗೆ ಹದಿಮೂರು ಸಾವಿರದ ಮುನ್ನೂರ ಆರು ಪೋಸ್ಟ್ ಇವೆ. ಅದೇ ಫಿಮೇಲ್ ಕ್ಯಾಂಡಿಡೇಟ್ಗೆ ಎರಡು ಸಾವಿರದ ಮುನ್ನೂರ ನಲವತ್ತೆಂಟು ಪೋಸ್ಟ್ ಖಾಲಿ ಇವೆ. ಟೋಟಲಿ ಮೇ ಮೇಲ್ ಫಿಮೇಲ್ಗೆ ಇರೋದು ಬಿ ಎಸ್ ಎಫ್ ಹದಿನೈದು ಸಾವಿರದ ಆರುನೂರ ಐವತ್ನಾಲ್ಕು ಪೋಸ್ಟ್ ಇದೆ. ಎಲ್ಲಕ್ಕಿಂತ ಜಾಸ್ತಿ ಇರೋದು ಬಿ ಎಸ್ ಎಫ್ನಲ್ಲಿ ಪೋಸ್ಟ್ ಎಲ್ಲ ಖಾಲಿ ಇವೆ. ಅದೇ ಕೂಡ ಸಿ ಎಸ್ ಎಫ್ನಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ಆರು ಸಾವಿರದ ನಾಲ್ಕುನೂರ ಮೂವತ್ತಿದೆ, ಫಿಮೇಲ್ಗೆ ಏಳ್ನೂರ ಹದಿನೈದು ಇದೆ. ಟೋಟಲಿ ಏಳು ಸಾವಿರದ ಒಂದುನೂರ ನಲವತ್ತೈದು ಇದೆ. ಇದೇ ಥರ ನೋಡಿ, ಸಿ ಆರ್ ಪಿ ಎಫ್ನಲ್ಲಿ ಹನ್ನೊಂದು ಸಾವಿರದ ಎರಡುನೂರ ಇಪ್ಪತ್ತೊಂಬತ್ತಿದೆ ಮೇಲ್ಗೆ, ಫಿಮೇಲ್ಗೆ ಎರಡುನೂರ ನಲವತ್ತೆರಡು ಇದೆ. ಎಸ್ ಎಸ್ ಬಿಗೆ ಎಂಟುನೂರ ಹತ್ತೊಂಬತ್ತಿದೆ ಮೇಲ್ ಕ್ಯಾಂಡಿಡೇಟ್ಗೆ. I T B ಪಿಗೆ ಎರಡು ಸಾವಿರದ ಐದುನೂರ ಅರವತ್ತ್ನಾಲ್ಕು ಇದೆ ಮೇಲ್ ಕ್ಯಾಂಡಿಡೇಟ್ಗೆ, ಫಿಮೇಲ್ಗೆ ನಾಲ್ಕುನೂರ ಐವತ್ತ್ಮೂರು ಇದೆ. ಮತ್ತು ಇ ಆರ್ ಇರುವ ಮೇಲ್ ಕ್ಯಾಂಡಿಡೇಟ್ಗೆ ಹನ್ನೊಂದು ನೂರ ನಲವತ್ತೆಂಟಿದೆ ಪೋಸ್ಟು, ಫಿಮೇಲ್ಗೆ ನೂರಿದೆ. ಎಸ್ ಎಸ್ ಎಫಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ಮೂವತ್ತೈದು ಇದೆ, ಫಿಮೇಲ್ಗೆ ಇರುವುದಿಲ್ಲ. ಟೋಟಲಾಗಿ ಎಷ್ಟಿರೋದಂದರೆ ಎಲ್ಲ ಪೋಸ್ಟು ಇಷ್ಟು ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಟೋಟಲಾಗಿ ಇಷ್ಟು ವೇಕೆನ್ಸಿಗಳು ಇವೆ B S F C S ಎಫ್ನಲ್ಲಿ. ಅತಿ ಹೆಚ್ಚು ಇರೋದು ಬಿ ಎಸ್ ಎಫ್ ಮತ್ತು ಸಿ ಆರ್ ಪಿ ಎಫ್ನಲ್ಲಿ ಅತಿ ಹೆಚ್ಚು ಪೋಸ್ಟ್ ಇವೆ. ಓಕೆ, ಇದು ನೀವು ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ, ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಇರುತ್ತೆ S S C constable examination pattern scheme to examinations. ಯಾರೆಲ್ಲ ಇದೇ ಫಸ್ಟ್ ಟೈಮ್ ಎಕ್ಸಾ S S C G D apply ಮಾಡಿದ್ದೀರಾ ಅವರಿಗೆ ಕೆಲವೊಂದು ಪ್ರಶ್ನೆ ಇರುತ್ತೆ. ಅದೇ ಮೊದಲಿಗೆ ಬರೆದವರು ಯಾರೆಲ್ಲ ಅಟೆಂಡ್ ಆಗಿದ್ದಾರೋ ಅವರಿಗೆ ಯಾವ ಥರ ಪ್ರಶ್ನೆ ಇರೋದಿಲ್ಲ ಮೈಂಡಲ್ಲಿ. ಆದರೆ ಫಸ್ಟ್ ಅಟೆಂಡ್ ಮಾಡುತ್ತಿರೋ ವ್ಯಕ್ತಿಗೆ, ಅಭ್ಯರ್ಥಿಗಳಿಗೆ ಒಂದು ಪ್ರಶ್ನೆ ಇರುತ್ತೆ ಮೈಂಡಲ್ಲಿ, ಯಾವ ಥರ ಏನಿರುತ್ತೆ ಎಕ್ಸಾಮ್, ಯಾವ ಥರ ಬರೀಬೇಕು, ಎಷ್ಟು ಮಾರ್ಕ್ಸ್ ಇರುತ್ತೆ, ಎಷ್ಟು ಟೈಮಿಂಗ್ ಇರುತ್ತೆ ಅಂತ ನಾನು ಹೇಳ್ತೀನಿ. Part A, part B, part C, part D ಅಂತ ಒಂದು ಕ್ವಶನ್ ಪೇಪರ್ನಲ್ಲಿ ಇರುತ್ತೆ. ಟೋಟಲಿ ಎಂಬತ್ತು ಮಾರ್ಕ್ಸ್ ಇರುತ್ತೆ ಆ ಕ್ವಶನ್ ಪೇಪರು, ಎಂಬತ್ತು ಕ್ವಶನ್ಸ್ ಇರುತ್ತೆ. ನಮಗೆ ಸಿಗ್ತಿರೋದು ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಸಿಗ್ತಾಯಿದೆ, ಎರಡು ಮಾರ್ಕ್ಸ್ ಸಿಗ್ತಾಯಿದೆ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಸಿಗ್ತಾಯಿದೆ. ಅದಕ್ಕೆ ಟೈಮಿಂಗ್ ಇರೋದು ಒಂದು ಅವರ್. ಒನ್ ಅವರ್ನಲ್ಲಿ ಎಂಬತ್ತು ಕ್ವಶನ್ನು ನಾವು ಅಟೆಂಡ್ ಮಾಡಬೇಕಾಗುತ್ತದೆ. ಅದಕ್ಕೆ ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು ಒನ್ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ. ಎಂಬತ್ತು ಮಾರ್ಕ್ಸಿಗೆ ಇಂಟು ಡಿವೈಡೆಡ್ ಬೈ ಟೂ ಮಾಡಿದ್ರೆ ನೂರ ಅರವತ್ತು ಮಾರ್ಕ್ಸ್ ಸಿಗುತ್ತದೆ.
ಅದರಲ್ಲಿ part A, part B, part C, part D ಅಂತ ಇರುತ್ತೆ. ಅದರಲ್ಲಿ ಒಂದು ಪಾರ್ಟ್ಗೆ ಇಪ್ಪತ್ತು, ಪಾರ್ಟ್ ಬಿಗೆ ಮು ಇಪ್ಪತ್ತು, ಪಾರ್ಟ್ ಸಿಗೆ ಇಪ್ಪತ್ತು, ಪಾರ್ಟ್ ಡಿಗೆ ಇಪ್ಪತ್ತು, ಆ ಥರ ಕ್ವಶನ್ಸ್ ಇರುತ್ತೆ. ನೀವು ನೋಡ್ಕೋಬೋದು. ಅದರಲ್ಲಿ ಯಾವ ಕ್ಯಾಟಗರಿಯಲ್ಲಿ ನಮಗೆ ಕ್ವಶನ್ಸ್ ಬರುತ್ತೆ ಅಂದರೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರಿಸೋರ್ಸಿಂಗ್, ಇದರಲ್ಲಿ ಒಂದು ಪಾರ್ಟ್ ಎ ಇರುತ್ತೆ. ಪಾರ್ಟ್ ಬಿ ಅಲ್ಲಿ general knowledge and general awareness ಅಂತ ಪಾರ್ಟ್ ಬಿನಲ್ಲಿರುತ್ತೆ. ಪಾರ್ಟ್ ಸಿಯಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಅಂತ ಇರುತ್ತೆ ಒಂದು ಪಾರ್ಟ್ ಸಿನಲ್ಲಿ. ಪಾರ್ಟ್ ಡಿನಲ್ಲಿ ಇಂಗ್ಲೀಷ್ ಅಥವಾ ಹಿಂದಿ ಗ್ರಾಮರ್ ಥರ ಒಂದು ಎರಡು ಮೂರು ಕ್ವಶನ್ಸ್ ಹಾಕಿರ್ತಾರೆ, ಆ ಥರ ಇರುತ್ತೆ. ನೀವು ನೋಡ್ಕೋಬೋದು. ಮತ್ತು ನೆಗೆಟಿವ್ ಕೂಡ ಇರುತ್ತದೆ ಫ್ರೆಂಡ್ಸ್. ಇದರಲ್ಲಿ ಯಾವ ಥರ ನೆಗೆಟಿವ್ ಅಂದರೆ zero point twenty five marks ಇರುತ್ತೆ ನೆಗೆಟಿವ್, ನೀವು ನೋಡ್ಕೋಬೋದು. Zero point twenty five. Physical ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ ನೋಡಿ. ಮೇಲ್ ಮೇಲ್ ಕ್ಯಾಂಡಿಡೇಟ್ಗೆ ಐದು ಕಿಲೋಮೀಟ್ರ್ ಇರುತ್ತೆ ರನ್ನಿಂಗು ರೇಸು, ಲಾಂಗ್ ರೇಸ್. ಅದಕ್ಕೆ ಟೈಮ್ ಬಂದುಬಿಟ್ಟು ಇಪ್ಪತ್ತ್ನಾಲ್ಕು ನಿಮಿಷ ಇರುತ್ತದೆ. ಅದೇ ಫಿಮೇಲ್ ಕ್ಯಾಂಡಿಡೇಟ್ಗೆ one point six kilometre running ಇರುತ್ತದೆ, ಒಂದೂವರೆ ಕಿಲೋಮೀಟರು. ಅದು ಟೈಮಿಂಗು ಎಂಟು ಎಂಟು ನಿಮಿಷ ಇರುತ್ತದೆ. ಅಪಾಯಿಂಟ್ಮೆಂಟ್ ಎಂಟು ಎಂಟು ಮೂವತ್ತು ತನಕ ನಿಮಿಷ ಟೈಮಿಂಗ್ ಇರುತ್ತದೆ. ನೀವು ಮಾಡ್ಬೋದು. ಇದು ಯಾವ ಥರ ಅಂತಂದರೆ ಮೊದಲಿಗೆ ನಮಗೆ ಎಕ್ಸಾಮ್ ಇರುತ್ತದೆ, ಆಮೇಲೇ ನಮಗೆ ಫಿಸಿಕಲ್ ನಡೆಸೋದು, ಆಮೇಲೆ ಮೆಡಿಕಲ್ ನಡೆಸೋದು, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗೋದು, ಆಮೇಲೆ ಲಾಸ್ಟಿಗೆ ಮೆರಿಟ್ ಲಿಸ್ಟ್ ಬರುತ್ತೆ. ಈ ಥರ ಒಂದು ಪ್ರೊಸೆಸ್ ಇರುತ್ತದೆ. ಹೈಟ್ ಎಷ್ಟಿರಬೇಕಂದ್ರೆ ಮೇಲ್ ಕ್ಯಾಂಡಿಡೇಟ್ಗೆ ಒನ್ ಸೆವೆಂಟಿ ಇರಬೇಕು, ಫಿಮೇಲ್ಗೆ ಒನ್ ಫಿಫ್ಟಿ ಸೆವೆನ್ ಇರಬೇಕು. ಎಲ್ಲ ಹೈಟ್ ನೀವು ನೋಡ್ಕೋಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್, ನಾನು ತೋರಿಸಿದ ಪ್ರಕಾರ. ಇಲ್ಲಿ ಕೊಟ್ಟಿದ್ದ ಸೆಲೆಕ್ಷನ್ ಯಾವ ಥರ ಏನಂದರೆ ಫಸ್ಟು ಕಂಪ್ಯೂಟರ್ ಬೇಸ್ ಎಕ್ಸಾಮ್ ನಡೀತದೆ. ಎಕ್ಸಾಮ್ ನಂತರ ಫಿಸಿಕಲ್ ನಡಿ ನಡೆಯುತ್ತದೆ. ಫಿಸಿಕಲ್ ನಡೆದ ಮೇಲೆ ಮೆಡಿಕಲ್ ನಡೆಯುತ್ತದೆ. ಮೆಡಿಕಲ್ ನಡೆದ ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತದೆ. ಅದು ಆದಮೇಲೆ ಲಾಸ್ಟಿಗೆ ಮೆರಿಟ್ ಲಿಸ್ಟ್ ಬರುತ್ತೆ. ಇವೆಲ್ಲ ನಾವು ಪ್ರೊಸೆಸ್ ಆಗಿ ಹೋಗ್ಬೋದಾಗುತ್ತದೆ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾ ಇರ್ತೀನಿ, ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಎಲ್ಲರಿಗೂ. ಯಾರಿಗೆ ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಿದ್ದೀರಾ, ಯಾರಿಗೆ ಏನಾದರೂ ಡೌಟ್ ಇದ್ದರೆ S S C G D ಬಗ್ಗೆ ನಮಗೆ ಕಾಮೆಂಟ್ ಮಾಡ್ಬೋದು, ನಾವು ನಿಮಗೆ ತಿಳಿಸ್ತೀವಿ ಕಾಮೆಂಟ್ ಮುಖಾಂತರ. ಹಾಗೆ ಈ ವಿಡಿಯೋ ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.